ಮಲೆನಾಡಿನ ಮಳೆಗಾಲದಲ್ಲಿ ಬೆಚ್ಚನೆಯ ಭಾವನೆಗಳ ಮೆಹಫಿಲ್ ಮರೆಯಲಾರೆ ನಿನ್ನ ನೀರೆ ಎಂಬ ಮಧುರ ಗೀತೆಗಳ ಕಾರ್ಯಕ್ರಮವನ್ನು ಜುಲೈ ಹತ್ತೊಂಬತ್ತರಂದು ಸಂಜೆ ಏರ್ಪಡಿಸಲಾಗಿದೆ ಎಂದು ಶಿರಸಿಯಲ್ಲಿ ರಾಜದೀಪ್ ಟ್ರಸ್ಟ್ ಅಧ್ಯಕ್ಷ ದೀಪಕ್ ಹೆಗಡೆ ದೊಡ್ಡೂರ್ ಹೇಳಿದರು.
ನಗರದ ಸುಪ್ರಿಯಾ ಇಂಟರ್ನ್ಯಾಷನಲ್ ಹೋಟೆಲ್ನ ಸಂಭ್ರಮ ಸಭಾಂಗಣದಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ನಾಡಿನ ಹೆಸರಾಂತ ಗಾಯಕ, ನಟ, ಸಂಗೀತ ಸಂಯೋಜಕ ರವಿ ಮುರೂರು ಅವರ ಗೀತೆಗಳ ಗಾನ ಸಂಜೆಯನ್ನು ಪ್ರಸ್ತುತಗೊಳಿಸಲಿದ್ದಾರೆ. ಸಹ ಕಲಾವಿದರಾಗಿ ಕೀಬೋರ್ಡ್ನಲ್ಲಿ ಮೆಲ್ವಿನ್ ಲೀಮಾ, ಗಿಟಾರ್ನಲ್ಲಿ ಕರಣ್ ಜೈನ್, ತಬಲಾದಲ್ಲಿ ಮುನ್ನಾ, ರಿದಮ್ನಲ್ಲಿ ರಾಮರಾವ್ ರಂಗ್ಧೋಳ್ ಸಹಕಾರ ನೀಡಲಿದ್ದಾರೆ.
ಮರೆಯಲಾರೆ ನಿನ್ನ ನೀರೇ, ಮರೆಯೇ ಜನ್ಮಕ್ಕೆ, ಮರೆತು ಹೇಗೆ ಬಾಳಬಹುದೇ, ಆತ್ಮ ಮರೆತು ಅನ್ನಕ್ಕೆ, ಮರೆಯಲಾರೆ ನಿನ್ನ ನೀರೇ, ಮರೆಯೇ ಜನ್ಮಕ್ಕೆ. ನಮಸ್ಕಾರ, ನಾನು ನಿಮ್ಮ ರವಿ ಮುರೂರ್. ಇದೇ ಬರುವ ಶನಿವಾರ ಅಂದರೆ ಹತ್ತೊಂಬತ್ತನೇ ತಾರೀಕು ಜುಲೈ ಮರೆಯಲಾರೆ ನಿನ್ನ ನೀರೆ ಎನ್ನುವಂಥ ಕಾರ್ಯಕ್ರಮವನ್ನು ರಾಜದೀಪ ಟ್ರಸ್ಟ್ ಮೂಲಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ತಣ್ಣನೆಯ ಮಳೆಗಾಲದಲ್ಲೊಂದು ಬೆಚ್ಚನೆಯ ಮಧುರ ಗೀತ ಸಂಜೆ, ಮರೆಯಲಾರೆ ನಿನ್ನ ನೀರೆ ಭಾವನೆಗಳ ಮೆಹಫಿಲ್. ಇದರಲ್ಲಿ ಭಾವಗೀತೆಗಳಿರ್ತವೆ, ಹಾಗೆಯೇ ಜಗ್ಜೀತ್ ಸಿಂಗ್, ಎಸ್ಪೆಷಲಿ ಜಗ್ಜೀತ್ ಸಿಂಗ್ ಗಜಲ್ಸ್ ಹಾಗೂ ಗಜಲ್ ಮೆಡ್ಲಿ ಇರುತ್ತೆ. ಹಾಗೆಯೇ ಕೆಲವೊಂದು ಅದ್ಭುತ ಕಿಶೋರ್ ಕುಮಾರ್ ಗೀತೆಗಳು ಕೂಡ ಇರ್ತವೆ. ಹಲವಾರು ಬೇರೆ ಬೇರೆ ಜಾನರ್ದು ಸೇರಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ದಯಮಾಡಿ ಎಲ್ಲರೂ ಇದಕ್ಕೆ ಆಗಮಿಸಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿ ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೇನೆ. ಮರೆಯಲಾರೆ ನಿನ್ನ ನೀರೆ, ಜುಲೈ ಹತ್ತೊಂಬತ್ತು, ಸ್ಥಳ Sambhrama hall, Supriya international, Sirsi. Rajdeepa trust ಅವರಿಂದ ಈ ಕಾರ್ಯಕ್ರಮ ಆಯೋಜನೆಗೊಳ್ತಾ ಇದೆ. Thank you.
ಕಾರ್ಯಕ್ರಮ ಉದ್ಘಾಟನೆಯನ್ನು ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ನೆರವೇರಿಸಲಿದ್ದು, ಅಧ್ಯಕ್ಷತೆಯನ್ನು ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಅವರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಜಿಜೆ ಹೆಗಡೆ ಕಡೆಗೋಡಿ ಹಾಗೂ ಖ್ಯಾತ ತಬಲಾ ವಾದಕ ಲಕ್ಷ್ಮೀಶ್ ರಾವ್ ಕಲ್ಗುಂಡಿಕೊಪ್ಪ ಆಗಮಿಸಲಿದ್ದಾರೆ.
Rajdeep trust register Sirsi ಈಗಾಗಲೇ ಶಿರಸಿ ಹಾಗೂ ಸುತ್ತಮುತ್ತಲಿನ ಭಾಗದಲ್ಲಿ ಹಲವು ವರ್ಷಗಳಿಂದ ಸಾಂಸ್ಕೃತಿಕ, ಆರೋಗ್ಯ, ಶಿಕ್ಷಣ, ಗ್ರಾಮೀಣಾಭಿವೃದ್ಧಿ ಮತ್ತು ಸಾಹಿತ್ಯದ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥದ್ದು. ಇದೇ ವಿಚಾರವನ್ನು ಇಟ್ಕೊಂಡು ದಿನಾಂಕ ಹತ್ತೊಂಬತ್ತು ಜುಲೈ ಶನಿವಾರದಂದು ರಾಜ್ಯದ ಖ್ಯಾತ ಗಾಯಕ ಶ್ರೀ ರವಿ ಮುರೂರವರ ಸಂಗೀತ ಕಾರ್ಯಕ್ರಮವನ್ನು ಸಂಭ್ರಮ್ ಹಾಲ್, ಸುಪ್ರಿಯಾ ಇಂಟರ್ನ್ಯಾಷನಲ್ ಹೋಟೆಲ್ನಲ್ಲಿ ಏರ್ಪಡಿಸಿರ್ತಕ್ಕಂಥದ್ದು. ಈಗಾಗಲೇ ರವಿ ಮುರೂರವರು ಅನೇಕ ವಿಚಾರಗಳಲ್ಲಿ ಸುಗಮ ಸಂಗೀತ ಇರಬಹುದು, ಬಿಗ್ ಬಾಸ್ ಖ್ಯಾತಿಯನ್ನು ಒಂದು ನಮ್ಮ ಜಿಲ್ಲೆಯ ಹೆಸರನ್ನು ರಾಜ್ಯದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸ ಮೂಡಿಸಿರ್ತಕ್ಕಂಥದ್ದು. ಇದೇ ಹತ್ತೊಂಬತ್ತರಂದು ವಿಶೇಷವಾಗಿ ಮಳೆಗಾಲದಲ್ಲಿ ಮಧುರ ಗೀತ ಸಂಜೆ ಮರೆಯಲಾರೆ ನಿನ್ನ ನೀರೆ ಎಂಬ ಭಾವನೆಗಳ ಮೆಹಫಿಲ್ ಮುಖಾಂತರ ತಮ್ಮ ಒಂದು ಸುಗಮ ಸಂಗೀತ, ವಿಶೇಷವಾಗಿ ಕಿಶೋರ್ ಕುಮಾರ್ ಅವರ ಹಾಡು ಹಾಗೂ ಜಗಜೀತ್ ಸಿಂಗ್ ಅವರ ಗಜಲ್ ಅನ್ನ ಅವರು ಪ್ರಸ್ತುತಪಡಿಸಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಬೇಕು, ಸಹಕರಿಸಬೇಕು ಹೇಳುವಂತಹದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಗೌರವ ಪ್ರವೇಶ ಮುನ್ನೂರು ರೂಪಾಯಿಯನ್ನು ನಾವೀಗಾಗಲೇ ಇಟ್ಟಿರತಕ್ಕಂಥದ್ದು. ರಾಜದೀಪ್ ಟ್ರಸ್ಟ್ ಏನು ಉಳಿದಿರ್ತಕ್ಕಂಥ ಹಣದಲ್ಲಿ ಇನ್ನೂ ಅನೇಕ ಸಮಾಜಮುಖಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಿಕ್ಕೆ ಬಯಸ್ತಾ ಇದೆ ಹೇಳುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇನ್ನು ಕಾರ್ಯಕ್ರಮ ಆಯೋಜಿಸಿದ್ದ ರಾಜದೀಪ್ ಟ್ರಸ್ಟ್ ಮೂಲಕ ಕಳೆದ ಹಲವು ವರ್ಷಗಳಿಂದ ಸಾಹಿತ್ಯ, ಸಂಗೀತ, ಶಿಕ್ಷಣ, ಸಮಾಜ ಸೇವೆಗಳಲ್ಲಿ ಗಣನೀಯ ಸೇವೆ ಸಲ್ಲಿಸುವ ಅವಕಾಶ ಸಿಗುತ್ತಿರುವುದು ನಮಗೆ ಹೆಮ್ಮೆ ಇದೆ ಎಂದು ದೀಪಕ್ ಹೆಗ್ಡೆ ಹೇಳಿದರು. Nudisiri news desk, Sirsi.